ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಯುಗಾದಿ. ಈ ಯುಗಾದಿಗೆ ನೋಡ್ರಿ, ನಾವು shavige payasನ ಮಾಡಿದ್ವಿ. ದಿಢೀರ್ ಅಂತೇಳಿ ಐದು ನಿಮಿಷದಲ್ಲೇ shavige payas ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬನ್ನಿರಿ. ಮೊದಲಿಗೆ ನಿಮ್ಮ ಹತ್ರ ಯಾವ ಡ್ರೈ ಫ್ರೂಟ್ಸ್ ಇರ್ತಾವಲ್ರಿ, ಆ ಡ್ರೈ ಫ್ರೂಟ್ಸನ್ನು ತುಪ್ಪದಲ್ಲಿ ಫ್ರೈ ಮಾಡಿ ತೆಗೆದಿಟ್ಕೊಂಡ್ಬಿಡ್ಬೇಕು. ಆಮೇಲೆ ಅದೇ ತುಪ್ಪದಲ್ಲೇ ಸ್ವಲ್ಪ ಶಾವಿಗೆನೂ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಶಾವಿಗೆ ಕಲರ್ ಚೇಂಜ್ ಆದಮೇಲೆ ತೆಗೆದು ಇಟ್ಕೊಂಬಿಡ್ಬೇಕು ಶಾವಿಗೆನೂ. ಈಗ ಶಾವಿಗೆನೂ ಫ್ರೈ ಆಯಿತು, ಒಂದು ತಟ್ಟೆಗೆ ತೆಗೆದಿಟ್ಕೊಂಬಿಡೋಣ. ಈಗ ಅದ ಬೋಗ್ ಬೋಗಣಿಗೆನ ಒಂದು ಕಾಲು ಲೀಟ್ರ್ ಹಾಲನ್ನು ತೊಗೊಂಡಿದ್ದೀನಿ. ಹಸಿ ಹಾಲನ್ನೇ ತೊಗೊಂಡಿದ್ದೀವಿ. ಈ ಹಾಲನ್ನು ಕಾಲು ಲೀಟ್ರ್ ಹಾಲಿಗೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು, ಆಮೇಲೆ ಏನು ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ, ಆ ಡ್ರೈ ಫ್ರೂಟ್ಸನ್ನು ಇದ್ರೊಳಗೆ ಹಾಕಿ ಚಂದಂಗೆ ಫ್ರೈ ಮಾಡ್ಕೊಂಬ ಕುದಿಸ್ಕೊಂಬಿಡೋಣ. ಈಗ ಒಂದು ಸ್ವಲ್ಪ ತುಪ್ಪನೂ ಹಾಕ್ಕೊಂಡು ಈ ಹಾಲನ್ನು ಚಂದಂಗೆ ಕುದಿಸ್ಕೊಂಬಿಡೋಣ. ಈ ಹಾಲು ಚಂದಂಗೆ ಕುದಿ ಬಂದ ಮೇಲೆ ಈ ಶಾವಿಗೆ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ, ಆ ಶಾವಿಗೆನೂ ಇದ್ರೊಳಗೆ ಹಾಕಿ ಚಂದಂಗೆ ಕುದಿಸ್ಕೊಂಬಿಡೋಣ. ಯಾವತ್ತು ಶಾವಿಗೆ ಕುದ್ದ ಮೇಲೇ ಸಕ್ಕರೆ ಹಾಕ್ಕೋಬೇಕ್ರಿ, ಇಲ್ಲ ಅಂತಂದ್ರೆ ಶಾವಿಗೆ ಕುದಿಯಂಗಿಲ್ಲ. ಈಗ ಒಂದು ಕುದಿ ಬಂದ ಮೇಲೆ ಸಕ್ಕರೆನ ಹಾಕ್ಕೋಬೇಕು. ನಿಮಗೆ ಎಷ್ಟು ಟೇಸ್ಟಿಗೆ ಅನುಸಾರವಾಗಿ ಸಕ್ಕರೆನ ಹಾಕ್ಕೊಡ್ರಿ. ದಿಢೀರ್ ಅಂಥೇಳಿ ಒಂದು ಐದು ಹತ್ತು ನಿಮಿಷ ಒಳಗನ ಮಾಡ್ಕೊಂಬಿಡ್ಬೋದು. ಹಬ್ಬಗಳಲ್ಲಿ ಇದು ಸೂಪರಾಗಿರುತ್ತೆ shavige payas. ನೋಡಿರಿ, ಒಂದು ಸರಿ ಟ್ರೈ ಮಾಡಿರಿ ಈ ಥರ ಮಾಡಿಕೊಂಡು. ಈಗ ಒಂದು ಕುದಿ ಬಂದ ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ರೆ shavige payas ರೆಡಿ ಆಯ್ತು ನೋಡಿರಿ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದನ್ನು ಮರಿಬೇಡ್ರಿ. ನಮಸ್ಕಾರ.